ನಮಸ್ತೆ ವೀಕ್ಷಕರೇ, LUCKY MEDIA KANNADA YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ದೆಹಲಿಯ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಮೂರು ರೀತಿಯಾದಂತಹ ಸರ್ವೆಗಳು ಆಚೆ ಬರ್ತಾ ಇದೆ. ಸೊ ಈ ಮುಖಾಂತರ ಈ ಮೂರು ರೀಸೆಂಟಾಗಿ ಬಂದಿರತಕ್ಕಂತಹ ಸರ್ವೆಗಳ ಒಂದು ಪ್ರಕಾರ ದೆಹಲಿಯ ಗದ್ದುಗೆಯನ್ನು ಯಾರು ಏರಲಿದ್ದಾರೆ, ಯಾರಿಗೆ ಆ ದೆಹಲಿಯ ಗದ್ದುಗೆ ಎನ್ನುವಂತಹ ಪ್ರಶ್ನೆಗಳಿಗೆ ಈ ಮೂರು ಸರ್ವೆಯಿಂದ ಉತ್ತರ ನಮಗೆ ಸಿಗ್ತಾ ಹೋಗುತ್ತೆ. ಜೊತೆಗೆ ಪಲೋಡಿ satta bazar ಕೂಡ ತನ್ನದೇ ಆಗಿರ್ತಕ್ಕಂಥ ಒಂದು ಭವಿಷ್ಯವನ್ನು ಕೊಡ್ತಾ ಇದೆ, ಅದನ್ನು ಕೂಡ ನೋಡ್ತಾ ಹೋಗ್ಬೋದಾಗುತ್ತೆ. ಜೊತೆಗೆ ಸಿ ವೋಟರ್ ಸಮೀಕ್ಷೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಇನ್ನೊಂದು ಮೀಡಿಯಾನು ಕೂಡ ತನ್ನದೇ ಆಗಿರ್ತಕ್ಕಂತಹ ನಂಬರ್ಸ್ಗಳನ್ನ ಕೊಡ್ತಾ ಹೋಗ್ತಾ ಇದ್ದಾರೆ ಸ್ನೇಹಿತರೆ. ಸೊ ಈ ಒಂದು ವಿಷಯದಾಗಿ ಈ ಕುರಿತು ಈ ಒಂದು ವಿಡಿಯೋ ಇರುತ್ತೆ. ಸೊ ಯಾರಿನ ನಮ್ಮ Lucky Media Kannada YouTube channel subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಕೊಡ್ತಾ ಇರ್ತಕ್ಕಂಥ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಯ್ತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ವೀಕ್ಷಕರೇ, ದೆಹಲಿಯ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ದಿನದಿಂದ ದಿನಕ್ಕೆ ದೆಹಲಿಯ ವಿಧಾನಸಭಾ ಚುನಾವಣೆಯ ರಂಗೇರ್ತಾ ಇದೆ. ಸೊ ಎಲ್ಲ ನಾಯಕರ ನಡುವೆ ಒಂದು ರೀತಿಯಾದಂಥ ಪ್ರಚಾರ ಕಾರ್ಯ ಆರಂಭಿಸಿದರೆ ದೆಹಲಿಯಾದ್ಯಂತ ಅನ್ನುವಂಥದ್ದು. ಬಟ್ ಪ್ರಸ್ತುತ ಇರ್ತಕ್ಕಂಥದ್ದು ದೆಹಲಿಯ ವಿಧಾನಸಭಾ ಚುನಾವಣೆಯಲ್ಲಿ ಯಾರು ಮುನ್ನಡೆಯನ್ನು ಕಾಯ್ದುಕೊಳ್ತಾರೆ, ಯಾರು ದೆಹಲಿ ಗದ್ದುಗೆಯನ್ನು ಹೇರ್ತಾರೆ. ಸೊ ಎಲ್ಲ ಮೂರು ಪಕ್ಷಗಳಿಂದಲೂ ಕೂಡ ತಮ್ಮದೇ ಆಗಿರ್ತಕ್ಕಂತಹ ಒಂದು ಚುನಾವಣಾ ಪ್ರಣಾಳಿಕೆಯನ್ನು ಕೊಡ್ತಾ ಇದ್ದಾರೆ. ಪ್ಯಾರಾದೀದಿ ಪ್ರೋಗ್ರಾಮ್ ಇರ್ಬೋದು, ಅಥವಾ ಆಪ್ ಇಂದನೂ ಕೂಡ BJPಯಿಂದನೂ ಕೂಡ ಪ್ರತಿ ಮಹಿಳೆಯರಿಗೆ 2,500 ರೂಪಾಯಿಗಳನ್ನ ಪ್ರತಿ ತಿಂಗಳು ಕೊಡುವಂತಹ ಕಾರ್ಯಕ್ರಮಗಳು, ಹೀಗೆ ಸುಮಾರು ಸುಮಾರು ಕಾರ್ಯಕ್ರಮಗಳನ್ನ ಕೊಡ್ತಾ ಹೋಗ್ತಾ ಇದ್ದಾರೆ. ಮೂರು ಪಕ್ಷಗಳಿಂದನೂ ಕೂಡ ತಮ್ಮದೇ ಆಗಿರ್ತಕ್ಕಂಥ ಒಂದು ಉಚಿತ ಭರವಸೆಗಳನ್ನು, ಗ್ಯಾರಂಟಿಗಳನ್ನು ಕೊಡುವ ಮುಖಾಂತರ ಮತದಾರರನ್ನು ಸೆಳೆಯುವಂಥ ಒಂದು ಪ್ರಯತ್ನವನ್ನು ನಡೀತಾನೆ ಹೋಗ್ತಾ ಇದೆ ಸ್ನೇಹಿತರೆ. ದೆಹಲಿಯ ವಿಧಾನಸಭಾ ಚುನಾವಣೆ ಫೆಬ್ರವರಿ 5ರಂದು ನಡೆದರೆ ಫೆಬ್ರವರಿ 8ರಂದು ದೆಹಲಿಯ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟ ಫಲಿತಾಂಶ ಘೋಷಣೆ ಆಗಲಿದೆ. ಸೊ ಫೆಬ್ರವರಿ 5ರಂದು ನಡೆಯುವಂತಹ ಚುನಾವಣೆಯಲ್ಲಿ ಯಾರಿಗೆ ಹೆಚ್ಚಿನ ಮತಗಳನ್ನು ಕೊಡ್ತಾರೆ, ಯಾರ ಪರ ನಮ್ಮ ದೆಹಲಿಯ ಜನರ ಒಲವಿದೆ ಅನ್ನುವಂಥದ್ದನ್ನ ನೋಡ್ತಾ ಹೋಗೋಣ. ಬಟ್ ಅದರಲ್ಲೂ ಕೂಡ 27 ವರ್ಷಗಳವರೆಗೂ ಕೂಡ ದೆಹಲಿಯ ಒಂದು ಗದ್ದುಗೆನ ಏರಲಿಕ್ಕೆ BJP ಕನಸು ಕಾಣ್ತಾ ಇದೆ. ಬಟ್ ಈ ಬಾರಿ ಏನಾದರೂ BJP ತನ್ನ ಆಸೆಯನ್ನು ಈಡೇರಿಸ್ಕೊಳ್ಳುತ್ತಾ, ಅಥವಾ AAP ಮೂರನೇ ಬಾರಿಗೆ ಅಧಿಕಾರದ ದಾಪುಗಾಲ ನೀಡುತ್ತಾ, ಕಾಂಗ್ರೆಸ್ ಏನಾದರೂ ಕೆಲವು ಕ್ಷೇತ್ರಗಳನ್ನ ಗೆಲ್ಲುವ ಒಂದು ಅವಕಾಶಗಳಿದೆಯಾ? ಯಾಕಂದರೆ ಅದು 0-0ನೇ, ಅಂದರೆ ಯಾವುದೇ ರೀತಿಯಾದಂಥ ಸಾಧನೆಯನ್ನು ಮಾಡಿಲ್ಲ, ಕಳಪೆಯ ಪ್ರದರ್ಶನವನ್ನೇ ತೋರಿಸ್ಕೊಂಡ್ಬಂದಿದೆ ದೆಹಲಿಯ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟಾಗೆ ಕಾಂಗ್ರೆಸ್. ಈ ಬಾರಿ ಏನಾದರೂ ಕೆಲವು ಕ್ಷೇತ್ರಗಳನ್ನ ಗೆಲ್ಲುವ ಅವಕಾಶಗಳಿದೆಯಾ ಅನ್ನುವಂಥದ್ದು ನೋಡ್ತಾ ಹೋಗ್ಬೇಕಾಗುತ್ತೆ ಸ್ನೇಹಿತರೆ. ಸೊ ಹೀಗೆ ತ್ರಿಕೋನ ಸ್ಪರ್ಧೆಯನ್ನು ಒಳಗೊಂಡಿರ್ತಕ್ಕಂಥ ದೆಹಲಿಯ ವಿಧಾನಸಭಾ ಚುನಾವಣೆ, ಸೊ ಯಾರು ಮುನ್ನಡೆಯನ್ನು ಕಾಯ್ದುಕೊಂಡಿದ್ದಾರೆ ಅನ್ನುವಂಥದ್ದನ್ನ ನೋಡ್ತಾ ಹೋದರೆ ಸ್ನೇಹಿತರೆ, ಸೊ ಸಿ ವೋಟರ್ ಸಮೀಕ್ಷೆಯ ಪ್ರಕಾರ ಅದು ಲಾಸ್ಟ್ ಟೈಮ್ ಕೂಡ ಪರ್ಸೆಂಟೇಜ್ ವೈಸು ಅದು ವೋಟ್ ಶೇರನ್ನು ಕೊಡ್ತಾ ಇತ್ತು, ಯಾವ ಪಕ್ಷಕ್ಕೆ ಎಷ್ಟು ವೋಟ್ ಶೇರ್ ಗಳಿಕೆ ಆಗಲಿದೆ ಅನ್ನುವಂಥದ್ದು. ಸೊ ಈ ಬಾರಿ ಕೂಡ ಸಿ ವೋಟರ್ ಸಮೀಕ್ಷೆಯ ಪ್ರಕಾರ ಸೊ ಆ್ಯಪ್ aravind kejrival ಅವರ AAP ಏನಿದೆಯಲ್ಲ, ಸೊ ಆ ಒಂದು ಪಕ್ಷವನ್ನು, ಆ ಒಂದು ಪಕ್ಷಕ್ಕೆ ಸಂಬಂಧಪಟ್ಟಾಗ ಅವ್ರು ಹೇಳ್ತಾ ಇದ್ದಾರೆ. ಸೊ ಅವರು ಮತದಾರರ ಮುಂದೆ ಎರಡು ಪ್ರಶ್ನೆಯನ್ನು ಕೊಡ್ತಾ ಇದ್ದಾರೆ. ನಿಮಗೆ ಆಪ್ ಸರ್ಕಾರ ಬೇಕಾ ಅಥವಾ BJP R Congress ಸರ್ಕಾರ ಬೇಕು ಅನ್ನುವಂಥ ಒಂದು ಪ್ರಶ್ನೆಯನ್ನು ಇಟ್ಟಾಗ ಮತದಾರರು ಹೇಳ್ತಾ ಇದ್ದಾರೆ, 51% ಜನ ಹೇಳ್ತಾ ಇದ್ದಾರೆ ಆಪ್ ಅಂದರೆ aravind kejrival ಅವರ ಸರ್ಕಾರ ಬೇಕು ಅನ್ನುವಂತಹ ಒಂದು ಪ್ರಶ್ನೆಗೆ ಉತ್ತರವನ್ನು ಕೊಡ್ತಾ ಇದ್ದಾರೆ. 51% ಜನ ಆಪ್ ಸರ್ಕಾರ ಬೇಕು ಅನ್ನುವಂಥದ್ದು ಹೇಳ್ತಾ ಇದ್ದಾರೆ. ಇನ್ನು 49% ಜನ BJP ಅಥವಾ ಕಾಂಗ್ರೆಸ್ ಸರ್ಕಾರ ಬೇಕು ಅನ್ನುವಂತಹ ಒಂದು ಅಭಿಪ್ರಾಯವನ್ನು ಮಂಡಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಈ ಮುಖಾಂತರ ನೋಡ್ತಾ ಇದ್ದೀವಿ ಸ್ನೇಹಿತರೆ, ಸಿ ವೋಟರ್ ಸಮೀಕ್ಷೆ ಪ್ರಕಾರ ಎಲ್ಲೋ ಒಂದು ರೀತಿ ಆಪ್ಗೆ ಒಂದು ಒಳ್ಳೆ ರೀತಿಯಾದಂಥ ಅವಕಾಶ ಇದೆ ಅಂತ ಹೇಳಲಾಗ್ತಾ ಇದೆ. ಸೊ ಅದು ಕಳೆಯ 2020ರ ಚುನಾವಣೆಯಲ್ಲಿ 62 ಕ್ಷೇತ್ರಗಳನ್ನ ಗೆದ್ದುಕೊಂಡು ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದ್ರು ಕೂಡ BJP ಕೇವಲ 8 ಕ್ಷೇತ್ರಗಳಿಗೆ ಮೀಸಲಾಗಿತ್ತು, 8 ಕ್ಷೇತ್ರಗಳಿಗೆ ತೃಪ್ತಿ ಪಡಬೇಕಾಗಿತ್ತು. ಬಟ್ ಕಾಂಗ್ರೆಸ್ ಇದೆಯಲ್ಲ, ಕೇವಲ ಅಂದರೆ ಒಂದು ಸ್ಥಾನಗಳಿಗೆಲ್ಲೂ ಕೂಡ ಅದು ಆಗಲಿಲ್ಲ. ಸೊ ಈ ಹೀನಾಯ ಸೋಲನ್ನು ಕಂಡಿತ್ತು ಕಾಂಗ್ರೆಸ್ ಅಂತ ಹೇಳಲಾಗ್ತಾ ಇದೆ. ಬಟ್ ಪ್ರಸ್ತುತ ಇರ್ತಕ್ಕಂಥ ಒಂದು ಸಿ ವೋಟರ್ ಸಮೀಕ್ಷೆ ಪ್ರಕಾರ 51% ಜನರು ಆಪ್ ಸರ್ಕಾರ ಬೇಕು, aravind kejrival ಅವರ ಸರ್ಕಾರ ಬೇಕು ಅನ್ನುವಂಥದ್ದು ಹೇಳ್ತಾ ಇದ್ರೆ, ಸೊ BJP government ಬೇಕು ಅಥವಾ ಕಾಂಗ್ರೆಸ್ ಗೌರ್ಮೆಂಟ್ ಬೇಕು ಅಂತ ಹೇಳಿ 49% ಜನ ಹೇಳ್ತಾ ಇದ್ದಾರೆ ಅನ್ನುವಂಥದ್ದು. ಸೊ ಈ ಮುಖಾಂತರ ಎಲ್ಲೋ ಒಂದು ಕಡೆ ಆಪ್ನ ಎಲ್ಲೋ ಒಂದು ಆಧಿಪತ್ಯ ಇರುತ್ತೆ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಕಾಣಿಸಿಗ್ತಾ ಇದೆ ಸಿ ವೋಟರ್ ಸಮೀಕ್ಷೆ ಪ್ರಕಾರ. ಇನ್ನೊಂದು ಮೀಡಿಯಾ ಸಂಸ್ಥೆ ಕೊಡ್ತಾ ಇದೆ, ಅದು ಅಂಕಿ ಅಂಶವನ್ನು ಕೊಡ್ತಾ ಇದ್ದಾರೆ. ಓನ್ಲಿ ಆಪ್ಗೆ ಸಂಬಂಧಪಟ್ಟ ಹಾಗೆ, AAPಗೆ ಸಂಬಂಧಪಟ್ಟ ಹಾಗೆ ಒಂದು ಅಂಶವನ್ನು ಕೊಡ್ತಾ ಇದೆ. ಅದು ಆಲ್ಮೋಸ್ಟ್ ಲಾಸ್ಟ್ 2026ರಲ್ಲಿ 2020ರಲ್ಲಿ 62 ಕ್ಷೇತ್ರಗಳನ್ನ ಗೆದ್ದುಕೊಂಡಿದ್ದಂತಹ AAP ಈ ಬಾರಿ 55 ಕ್ಷೇತ್ರಗಳನ್ನ ಗೆಲ್ಲುವಂಥ ಅವಕಾಶ ಇದೆ ಎನ್ನುವಂತಹ ಸಿ ವೋಟರ್ ಮತ್ತು ಇಂಡಿಕವರ್ ಅನ್ನುವಂತಹ ಸರ್ವೆಯ ಪ್ರಕಾರ ದೆಹಲಿ ಗದ್ದೆಗೆ AAPಗೆ ಮತ್ತೊಮ್ಮೆ aravind kejrival ಅವರು ಮತ್ತೊಮ್ಮೆ ಮುಖ್ಯಮಂತ್ರಿ ಆಗುವಂತಹ ಅವಕಾಶಗಳು ನಮಗೆ ದಟ್ಟವಾಗಿ ಕಾಣ್ತಾ ಇದೆ ಸ್ನೇಹಿತರೆ.
ಅವಕಾಶ ಇದೆ ಎನ್ನುವಂತಹ ಒಂದು ವರದಿಯನ್ನು ಪ್ರಕಟ ಮಾಡ್ತಾ ಇದೆ. ಸೊ ಈ ಮುಖಾಂತರ ಎರಡು ಸರ್ವೆಗಳ ಪ್ರಕಾರ.
ಬಟ್ ಪಲೋಡಿ satta bazar ಕೂಡ ತನ್ನದೇ ಆಗಿರ್ತಕ್ಕಂಥ ಒಂದು ಭವಿಷ್ಯವನ್ನು ನುಡಿದಿದೆ. ಸೊ ಈ ಮುಖಾಂತರ ಪಲೋಡಿ ಸಟ್ಟಾ ಬಜಾರಲ್ಲಿ ಕೊಡ್ತಾ ಇರ್ತಕ್ಕಂಥ ಅಂಕಿ ಅಂಶಗಳು ಕೂಡ ಯಾವಾಗಲೂ ಕೂಡ ಫಲಿತಾಂಶದ ನಿಯರ್ ಇರುತ್ತೆ, ಎಲ್ಲೋ ಒಂದು ರೀತಿ ಕ್ಲೋಸ್ನೆಸ್ ಇರುತ್ತೆ ಆ ಒಂದು ಅಂಕಿ ಅಂಶಗಳಿಗೆ ಅನ್ನುವಂಥದ್ದು. ಸೊ ಅದರಿಂದ ಅದಕ್ಕೆ ಫೋಕಸ್ ಮಾಡ್ತಾರೆ ಅನ್ನುವಂಥದ್ದು. ಸೊ ಪಲೋಡಿ ಸಟ್ಟಾ ಬಜಾರಲ್ಲೂ ಕೂಡ ಹಿಂದೆನೂ ಕೂಡ ಕೆಲವು ಅಂಕಿ ಅಂಶಗಳನ್ನ ಕೊಟ್ಟಿದ್ರು, ಬಟ್ ಇವಾಗಲೂ ಕೂಡ ಕೆಲವು ಅಂಕಿ ಅಂಶಗಳನ್ನ ಕೊಡ್ತಾ ಹೋಗ್ತಾರೆ. ಪಲೋಡಿ ಸಟ್ಟಾ ಬಜಾರ್ನ ಪ್ರಕಾರ ದೆಹಲಿ ಗದ್ದುಗೆ ಯಾರಿಗೆ ಅನ್ನುವಂಥದ್ದು. ಸೊ ಪಲೋಡಿ ಸಟ್ಟಾ ಬಜಾರಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಬೆಟ್ಟಿಂಗ್ನ ಪ್ರಕಾರ ಸೊ ಪಲೋಡಿ ಸಟ್ಟಾ ಬಜಾರ್ನಲ್ಲಿ AAP 36ರಿಂದ 39 ಕ್ಷೇತ್ರನ ಗೆಲ್ಲುವಂಥ ಅವಕಾಶ ಇದೆ ಅಂತ ಹೇಳಲಾಗ್ತಾ ಇದೆ. ಸೊ BJPಗೆ 25ರಿಂದ 35 ಕ್ಷೇತ್ರಗಳು ಗೆಲ್ಲುವಂಥ ಅವಕಾಶ ಇದೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಕಾಂಗ್ರೆಸ್ಗೆ ಅಥವಾ ಒಂದು ಕ್ಷೇತ್ರಗಳನ್ನು ಕೂಡ ಗೆಲ್ಲದೇ ಇರ್ಬೋದು, ಅಥವಾ ಮ್ಯಾಕ್ಸಿಮಮ್ 3 ಕ್ಷೇತ್ರಗಳ ಗೆಲುವಿನ ಅವಕಾಶ ಇದೆ ಅನ್ನುವಂಥದ್ದನ್ನ ಪಲೋಡಿ satta bazar ಹೇಳ್ತಾ ಇದ್ದಾರೆ. AAP 36ರಿಂದ 39 ಕ್ಷೇತ್ರಗಳು, BJP ಆಲ್ಮೋಸ್ಟ್ 25ರಿಂದ 35 ಕ್ಷೇತ್ರಗಳು, ಕಾಂಗ್ರೆಸ್ 0ರಿಂದ 3 ಕ್ಷೇತ್ರಗಳನ್ನ ಗೆಲ್ಲುವಂಥ ಅವಕಾಶ ಇದೆ ಅಂತೇಳಿ ಆ ಪಲೋಡಿ satta bazar ತನ್ನ ಬೆಟ್ಟಿಂಗ್ನ ಒಂದು ಟ್ರೆಂಡನ್ನು ತೋರಿಸ್ತಾ ಇದೆ. ಸೊ ಈ ಮುಖಾಂತರ ಇವೆಲ್ಲ ಟ್ರೆಂಡ್ಗಳನ್ನ ನೋಡಿದಾಗಲೂ ಕೂಡ ಎಲ್ಲೊಂದು ರೀತಿ ದೆಹಲಿಯ ವಿಧಾನಸಭಾ ಚುನಾವಣೆಯಲ್ಲಿ ಮತ್ತೊಮ್ಮೆ AAP ತನ್ನ ಅಧಿಕಾರವನ್ನು ಗದ್ದೆಗೆ ಇರುವಂಥ ಅವಕಾಶ ಇದೆ ಅಂತ ಹೇಳಲಾಗ್ತಾ ಇದೆ. ಬಟ್ ಈ ಟ್ರೆಂಡ್ ಏನಾದರೂ ಮುಂದಿನ ದಿನಗಳಲ್ಲಿ ಚೇಂಜ್ ಆಗ್ಬೋದಾ ಅನ್ನುವಂಥದ್ದನ್ನಷ್ಟೇ ಕಾದು ನೋಡಬೇಕಾಗುತ್ತೆ. ಬಟ್ ಪ್ರಸ್ತುತ ದೆಹಲಿಯ ವಿಧಾನಸಭಾ ಚುನಾವಣೆಯಲ್ಲಿ AAP ಮೊದಲನೇ ಸ್ಥಾನದಲ್ಲಿದ್ದರೆ BJP ಎರಡನೇ ಸ್ಥಾನದಲ್ಲಿದೆ. ಕಾಂಗ್ರೆಸ್ ಯಾವುದೇ ರೀತಿಯಾದಂತಹ ಸ್ಥಾನಗಳ ಗಳಿಕೆಯಲ್ಲೂ ಕಡಿಮೆ ಇದ್ದರೂ ಕೂಡ ಎಲ್ಲೋ ತನ್ನ ವೋಟ್ ಶೇರನ್ನು ಇನ್ಕ್ರೀಸ್ ಮಾಡ್ಕೊಳ್ಳುವಂಥ ಅವಕಾಶಗಳು ಈ ಬಾರಿ ಕಾಣಸಿಗ್ತಾ ಇದೆ. ಯಾಕಂದರೆ ಎರಡೂ ಪಕ್ಷಗಳಿಗೂ ಕೂಡ ತನ್ನದೇ ಆಗಿರ್ತಕ್ಕಂಥ ಫೈಟನ್ನು ಕೊಡುವಲ್ಲಿ ಕಾಂಗ್ರೆಸ್ ಈ ಬಾರಿ ಎಲ್ಲೋ ಕಾಣಸಿಗ್ತಾ ಇದೆ ಅನ್ನುವಂಥದ್ದು ಹೇಳ್ಬೋದು. ಬಟ್ ಒಟ್ಟಾರೆಯಾಗಿ ದೆಹಲಿಯ ವಿಧಾನಸಭಾ ಚುನಾವಣೆ ಫೆಬ್ರವರಿ 5ರಂದು ಇರುವುದರಿಂದ ಸೊ ಮತದಾರ ಪ್ರಭ ಯಾವ ರೀತಿಯಾದಂತಹ ಭವಿಷ್ಯವನ್ನು ನುಡಿತಾನೆ, ಯಾರಿಗೆ ತನ್ನ ಒಲವನ್ನು ತೋರಿಸ್ತಾನೆ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗುತ್ತೆ. ಸೊ ಇದಾಗಿತ್ತು ಸ್ನೇಹಿತರೆ ಈ ಒಂದು ಇವತ್ತಿನ ವಿಶೇಷ. ಸೊ ಯಾರೇನೂ ನಮ್ಮ Lucky Media Kannada YouTube channel subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಯಾರೆಲ್ಲ ಈ ವಿಡಿಯೋ ನೋಡೋರಿಗೆ ಧನ್ಯವಾದಗಳು. Thank you so much.